ಒಳ ಮೀಸಲಾತಿಗೆ ಸಂಬಂಧಪಟ್ಟಂತೆ ಸರ್ಕಾರ ಸುಗ್ರೀವಾಜ್ಞೆ ಹೊರಡಿಸಬೇಕು ಎಂದು ಮಾದಿಗ ಮೀಸಲಾತಿ ಹೋರಾಟ ಸಮಿತಿಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಭಾನುಪ್ರಸಾದ್ ಬಿಎ ತಿಳಿಸಿದ್ದಾರೆ. ಇಂದು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯ ಸರ್ಕಾರ ಒಳ ಮೀಸಲಾತಿ ವರ್ಗೀಕರಣಕ್ಕೆ ಸಂಬಂಧಿಸಿದಂತೆ ಗೊಂದಲವನ್ನ ಸೃಷ್ಟಿ ಮಾಡಿದೆ. ಸಮಾಜ ಕಲ್ಯಾಣ ಸಚಿವ ಎಚ್.ಸಿ. ಮಹದೇವಪ್ಪನವರು ಸ್ವಜಾತಿ ಪ್ರೇಮದಿಂದ ಇಡೀ ರಾಜ್ಯದಲ್ಲೇ ಇಲಾಖೆಯನ್ನ 101 ಜಾತಿಯ ಪರವಾಗಿ ನಡೆಸದೆ ಮನಸ್ಸಿಗೆ ಬಂದಂತೆ ತೀರ್ಮಾನ ಕೈಗೊಳ್ಳುತ್ತಿದ್ದಾರೆ, ಜನರ ದಿಕ್ಕನ್ನ ತಪ್ಪಿಸುತ್ತಿದ್ದಾರೆ. ಆದ್ರಿಂದ ಅಕ್ಟೋಬರ್ 10ರಂದು ಬೆಂಗಳೂರಿನಲ್ಲಿ ಸಚಿವ ಎಚ್.ಸಿ. ಮಹದೇವಪ್ಪ ಅವರ ಮನೆಗೆ ಮುತ್ತಿಗೆ ಹಾಕಲಾಗುವುದು ಮತ್ತು ಒಳ ಮೀಸಲಾತಿ ವರ್ಗೀಕರಣ ಪ್ರಕ್ರಿಯೆಯ ಉದ್ದೇಶಪೂರ್ವಕವಾಗಿ ದಿಕ್ಕು ತಪ್ಪಿಸುತ್ತಿದ್ದಾರೆ. ಹಾಗಾಗಿ ಅವರು ರಾಜೀನಾಮೆ ನೀಡಬೇಕು ಎಂದು ಆಗ್ರಹಿಸಲಾಗುವುದು ಎಂದರು.
ಇಲ್ಲಿ ಚಲವಾದಿ ಅಂದರೆ ಹೊಲೆಯ ಅದಕ್ಕೆ ಸಂಬಂಧಿತ ಜಾತಿಗಳು, ಸಿನಲ್ಲಿ ಲಂಬಾಣಿ, ಕೊರಚ, ಕೊರಮ, ಓವಿ ಹೀಗೆ ಇನ್ನಿತರ ಜಾತಿಗಳು ಮತ್ತು ಡಿನಲ್ಲಿ ಅಲೆಮಾರಿಗಳು, ಬುಡಕಟ್ಟು ಸಮುದಾಯಗಳು ಇವೆಲ್ಲದಕ್ಕೂ ಕೂಡ ಒಂದು ಮೀಸಲಾತಿಯನ್ನು ಕೊಡಬೇಕು ಅಂತ ಹೇಳಿ ಅವರು ಒಂದು ಶಿಫಾರಸನ್ನು ಮಾಡ್ತಾರೆ. ಸರ್ಕಾರ ಈ ಎಲ್ಲ ಅಂಶಗಳನ್ನು ಗಮನದಲ್ಲಿಟ್ಕೊಂಡು ಅದನ್ನು ಜಾರಿ ಮಾಡಬೇಕಾಗಿತ್ತು, ಮಾಡಿಲ್ಲ. ಆದರೆ ಅವ್ರದ್ದೇ ಆದಂಥ ಒಂದು ಉಪಸಮಿತಿಯನ್ನು ರಚನೆ ಮಾಡ್ತಾರೆ. ಆ ಸಮಿತಿ ಒಳಗಡೆ ಅವರು ತಗೊಳತಕ್ಕಂಥ ನಿರ್ಣಯಗಳಿದಾವಲ್ಲ, ಆ ನಿರ್ಣಯಗಳು ಸಂಪೂರ್ಣವಾಗಿ ಯಾವ ವರದಿಗಳನ್ನು ಇಲ್ಲಿವರೆಗೂ ನಾವು ಸದಾಶಿವ ಆಯೋಗದ ವರದಿ ಇರ್ಬೋದು ಅಥವಾ ನಾಗಮೋಹನ್ ದಾಸ್ ಅವರ ವರದಿ ಇರ್ಬೋದು ಮತ್ತು ಮಾಧುಸ್ವಾಮಿಯವರ BJP ಇದ್ದಂಥ ಕಾಲದಲ್ಲಿ ಒಂದು ಮಾಧುಸ್ವಾಮಿಯವರ ವರದಿ ಬಂತು. ಅದು ಈ ವರದಿಗಳಲ್ಲಿ ಯಾವುದೂ ಕೂಡ ಗಮನಕ್ಕೆ ತಗೊಳ್ಳದೆ ಬರೀ ಅವರಷ್ಟಕ್ಕೆ ಅವರೇ ಮತ್ತೆ ಈ ಒಂದು ವರದಿಗಳಿಗೆ ಟೈಮನ್ನು ವೇಸ್ಟ್ ಮಾಡಿ, ದುಡ್ಡನ್ನು ವೇಸ್ಟ್ ಮಾಡಿ ನಂತರ ಈ ಸರ್ಕಾರ ಈ ಒಂದು ತೀರ್ಮಾನ ತಗೊಂಡು ಮೂರು ಗುಂಪುಗಳನ್ನಾಗಿ ಮಾಡ್ತೈತೆ. ಅದರಲ್ಲಿ ಎ ಗುಂಪಿನಲ್ಲಿ ಮಾದಿಗ ಮತ್ತು ಅದಕ್ಕೆ ಸಂಬಂಧಿತ ಜಾತಿಗಳು, ಬಿ ಗುಂಪಿನಲ್ಲಿ ವಲಯ ಮತ್ತು ಅದಕ್ಕೆ ಸಂಬಂಧಿತ ಜಾತಿಗಳು, ಸಿ ಗುಂಪು, ಮೂರೇ ಮೂರೇ ಗುಂಪುಗಳನ್ನಾಗಿ ಸರ್ಕಾರದವರು ಮಾಡ್ತಾರೆ. ಈ ಸಿ ಗುಂಪಿನಲ್ಲಿ ಅಲೆಮಾರಿಗಳು ತುಂಬ ಕೆಳಮಟ್ಟಕ್ಕೆ ಹೋಗಿರತಕ್ಕಂಥ ಸಮುದಾಯಗಳವು ಭಾಳ. ಆಮೇಲೆ ಅದ್ರ ಜನಸಂಖ್ಯೆಯೂ ಕೂಡ ದ್ರಾವಿಡ ಅಂತ ಸುಮಾರು 50 ಲಕ್ಷ ಜನ ಈ ಒಂದು ಸರ್ಟಿಫಿಕೇಟ್ಸ್ಗಳನ್ನ, ಅಂದರೆ ಈ ಒಂದು ಜಾತಿ ಪ್ರಮಾಣ ಪತ್ರವನ್ನು ಇಟ್ಕೊಂಡಿದ್ದಾರೆ.
ಈ ಜಾತಿಗಳು ಸಂಪೂರ್ಣವಾಗಿ ಇವಾಗ ಇವರು ಸರ್ಕಾರದವರು ಪ್ಯಾರಾ 2ರಲ್ಲಿ ಘೋಷಣೆ ಮಾಡಬೇಕಾದ್ರೆ ಹೇಳ್ತಾರೆ, ಈ ಜಾತಿಗಳು ಯಾವುದು ಆದಿ ಕರ್ನಾಟಕ, ಆದಿ ಆಂಧ್ರ, ಆದಿ ದ್ರಾವಿಡ, ಈ ಮೂರು ಜಾತಿಗಳು ಗುಂಪು ಎ ಮತ್ತು ಬಿ ಒಳಗಡೆ ಎಲ್ಲಿ ಬೇಕಾದರೂ ಹೋಗಿ ಇವರು ಮೀಸಲಾತಿಯನ್ನು ಪಡಿಬೋದು ಅಂತ. ಅವ್ರಿಗೆ 6%, ನಮ್ಗೆ 6% ಅಂತ ಹೇಳ್ತಾರೆ. ಮತ್ತು ಈ ಸಮುದಾಯಗಳಿಗೆ ಅಂದರೆ AKAD ಯಾರು ಸರ್ಟಿಫಿಕೇಟ್ ಇಟ್ಕೊಂಡಿದ್ದಾರೋ ಇವರು ಎಲ್ಲಿ ಈ ಎರಡೂ ಗುಂಪಿನಲ್ಲಿ ಹೋಗಿ ಮೀಸಲಾತಿಯನ್ನು ಪಡ್ಕೋಬೋದು ಅಂತ ಅನ್ನೋದು ಅವರು ಹೇಳ್ತಾ ಇದ್ದಾರೆ. ನಾವು ಏನು ಹೇಳ್ತಾ ಇದ್ದೀವಿ ಅಂದರೆ, ಈ ಪ್ಯಾರಾ 2ನ್ನು ತಿದ್ದುಪಡಿ ಮಾಡಿ, ಈ ಏನು AKAD ಅಂತ ಅಂದ್ಬಿಟ್ಟು ನೀವು ಮೊದಲಿಂದನೂ ನಾವು ಸಮೀಕ್ಷೆ ಒಳಗಡೆ ಭಾಳ ಸ್ಪಷ್ಟವಾಗಿ ಇಲ್ಲೇ ಹತ್ತಾರು ಸರಿ ನಾವು ಪ್ರೆಸ್ ಮೀಟ್ ಮಾಡಿದ್ದೀವಿ. ದಯವಿಟ್ಟು ಮಾದಿಗ ಅಂತ ಬರ್ಸ್ರಿ, ಮಾದಿಗ ಅಂತ ಬರ್ಸ್ರಿ, ವಲಯ ಅಂತ ಬರ್ಸ್ರಿ, ಪ್ರತಿಯೊಂದು ಜಾತಿಗಳು ಮೂಲ ಜಾತಿಗಳು ಏನಿದೆ ಅದನ್ನು ಸಮೀಕ್ಷೆ ಒಳಗಡೆ ಬರ್ಸ್ರಿ ಅಂತ ನಾವು ಹೇಳ್ಕೊಂಡು ಬಂದಿದ್ದೀವಿ. ಆದರೆ ಹಲವಾರು ಜನ AKAD ಅಂತಲೇ ಬರ್ಸಿದ್ದಾರೆ. ನಮ್ಮ ಒತ್ತಾಸೆ ಏನು, ಸರ್ಕಾರಕ್ಕೆ ಕೇಳ್ತಾ ಇರೋದು ನಾವು, ಯಾರು AKAD ಅಂತ ಬರ್ಸಿದಾರೋ ಅವ್ರಿಗೆ ಇವತ್ತಿಗೂ ಕೂಡ ಒಂದು ಅವಕಾಶ ಕೊಡಿ, ಅಥವಾ ಅವಕಾಶ ನೀವು ಅವ್ರಿಗೆ ಕೊಡೋದಕ್ಕಿಂತ ನೀವೇ ತಗೊಳ್ಳಿ, ನೀವು ಕ್ಲಾರಿಫಿಕೇಶನ್ ಮಾಡ್ಕೊಳ್ಳಿ ಯಾವ ಗುಂಪಲ್ಲಿ ಸೇರಿಸ್ಬೇಕು ಅವ್ರನ್ನ ಅಂತ. ನೀವು ತಗೊಂಡೋಗಿ ಎರಡೂ ಗುಂಪುಗಳಲ್ಲಿ ನೀವು ತಗೋಬಹುದು ಅಂತಂದ್ರೆ, ಮೈಸೂರು ಭಾಗದಲ್ಲಿ ಏಕೆ ಅಂತಂದ್ರೆ ಹೊಲೆಯರಿದ್ದಾರೆ.